ನಮಸ್ಕಾರ. ಕಲ್ಪನಾ ನಾವು ಕುಂತಿದ್ದೆವು. ಕುಂತಂಥ ಸಂದರ್ಭದಲ್ಲಿ ಒಂದು ವಿಚಾರ ಕಲ್ಪನೆ ಹೇಳ್ದ. ಏನಂದ್ರೆ, ಈಗ ಆಧುನಿಕ ಯುಗದಲ್ಲಿ ಅದೆಷ್ಟು ಯುವಜನರು ತಪ್ಪು ದಾರಿಯಲ್ಲಿ ಹೊಂಟ್ರಲ್ಪ, ಏನೇನೋ ಮಾಡ್ತಾರ, ಕೊನೆಗೆ ಎಲ್ಲೋ ಹೋಗಿ ಸೇರಕತ್ತಾರ ಅಂತ ಹೇಳಕತ್ತಿದ್ದ. ನಾನು ಏನೇನು ಏನ್ ಮಾಡ್ತಾರೆ, ಎಲ್ಲಿ ಹೋಗಿ ಸೇರಕತ್ತಾರ ಸ್ವಲ್ಪ ಹೇಳಪ್ಪ ಅಂತ ತಂದೆ. ಕಲ್ಪನೆ ಹೇಳ್ತಾನ, ಈಗ ಮನುಷ್ಯನಿಗೆ ತುಂಬಾ ಸೌಲಭ್ಯಗಳು ದೊರಕ್ಯಾವ, ಆದ್ರೆ ಅದರಿಂದ ಅನಾಹುತ ಬಹಳ ಆಕ್ಕತ್ತಾವ ಅಂತ ಹೇಳ್ತಾರೆ. ಸೌಲಭ್ಯಗಳಿಂದ ಸಹಾಯ ಆಗೋದು ಬದಲಿ ಅನಾಹುತ ಆಕ್ಕತ್ತಾವ. ಅದನ್ನು ನಾವು ಗಮನಿಸ್ತಾ ಇಲ್ಲ, ಗಮನಿಸ್ಬೇಕು. ಯಾಕಂದ್ರೆ ತುಂಬಾ ಜನರು ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಜಗವನ್ನು ಬಿಟ್ಟು ಹೊಂಟ್ಬಿಟ್ಟಾರ. ಮತ್ತೆ ಅವ್ರ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಆಗಿರ್ತಾರೆ. ಆದ್ರೆ ಹಿಂಗ್ಯಾಕೆ ಆಗ್ತದ ಅನ್ನೋದ್ರ ಬಗ್ಗೆ ಕಲ್ಲಪ್ಪನ ಮಾತು ನಡ್ತಿತ್ತು. ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ನಾವು ನಮ್ಮ ಆರೋಗ್ಯಕ್ಕಾಗಿ ಅದೆಷ್ಟು ಪ್ರಯತ್ನಿಸಿದ್ರು ಕೂಡ ಜೀವನದ ಅರ್ಧದಲ್ಲಿಯೇ ನಾವು ಬಿಟ್ಟು ಹೋಗ್ಬಿಡ್ತೀವಲ್ಲ, ಅದು ಬಹಳ ಕಡೆ ಆಗ್ತಾ ಇದೆ. ಆಹಾರದಲ್ಲಿ ಈಗ ತೊಂದರೆ ಇದೆ. ಎಲ್ಲ ಆಹಾರವು ವಿಷದೊಂದಿಗೆ ಬೆರೆಸಿ ಬೆಳಿಬೇಕಾದ್ರೆ ನಾವು ವಿಷವನ್ನು ಸಿಂಪಡಿಸ್ತೀವಿ. ಕ್ರಿಮಿಕೀಟಗಳನ್ನ ನಾವು ದೂರ ಇಡೋ ಸಲುವಾಗಿ ಈ ಕೀಟನಾಶಕಗಳನ್ನ ಬಳಸ್ತೀವಿ. ಈ ಕೀಟನಾಶಕಗಳ ಅಂಶ ಆ ಬೆಳೆಗಳಲ್ಲಿ ಸೇರಿ ನಮ್ಮ ದೇಹಕ್ಕೂ ಸೇರಿ ನಮ್ಮ ತೊಂದರೆಯನ್ನು ಉಂಟು ಮಾಡ್ತಿದೆ. ಇದು ಒಂದು ಅಂಶ. ಆದರೆ ಆಹಾರ ಶುದ್ಧತೆ ಕಳ್ಕೊಂಡಿದೆ ಇವತ್ತಿನ ದಿನಗಳಲ್ಲಿ. ಶುದ್ಧವಾದ ಆಹಾರ ನಮಗೆ ಸಿಗ್ತಾ ಇಲ್ಲ. ನಾವು ಕೇವಲ ರುಚಿಯ ಹಿಂದೆ ಬಿದ್ದಿದ್ದೀವಿ. ಶುದ್ಧ ಆಹಾರ ನಮ್ಗೆ ಇಷ್ಟ ಆಗ್ತಾ ಇಲ್ಲ ಬಹಳಷ್ಟು ಜನರಿಗೆ ಕೂಡ. ನಮ್ಮ ಮಕ್ಕಳೆಲ್ಲ ಇವತ್ತು ಪ್ಲಾಸ್ಟಿಕ್ ತಿಂದು ಬದುಕ್ತಾ ಇದ್ದಾರೆ. ನಾವು ಕೂಡ ತುಂಬಾ ಪ್ಲಾಸ್ಟಿಕ್ಗಳನ್ನು ಬಳಸ್ತಾ ಇದ್ದೀವಿ. ಆಹಾರ ಎಷ್ಟು ಕಲುಷಿತಗೊಂಡಿದೆ ಅಂದರೆ ನಾವು ಮಾಡಿದ ಪಾಪ, ನಾವು ಮಾಡಿದ ಕೃತ್ಯದಿಂದಲೇ ನಮ್ಮ ನಾಶ ಆಗ್ತಾ ಇದೆ. ಬೇರೆಯವ್ರು ಯಾರೂ ಬೇಕಾಗಿಲ್ಲ. ಮಾನವ ತಾನಷ್ಟೇ ನಾಶ ಆಗ್ತಿಲ್ಲ, ಇಡೀ ಪ್ರಾಣಿ ಸಂಕುಲ ಸಸ್ಯ ಸಂಕುಲವನ್ನು ತಗೊಂಡು ನಾಶ ಆಗ್ತಾ ಇದ್ದಾನೆ. ಎಲ್ಲವನ್ನ ಕಲುಷಿತಗೊಳಿಸಿದ್ದಾನೆ, ಎಲ್ಲವನ್ನು ಹೊಲಸು ಮಾಡಿಟ್ಟಾನೆ. ಹಂಗಾಗಿ ಇವತ್ತು ಅವನ ಜೀವನನೂ ಹೊಲಸಾಗ್ತದೆ. ಯಾಕಂದ್ರೆ ಇಡೀ ಪರಿಸರದ ಒಂದು ಅಂಗ ಅವನು ಕೂಡ, ಅವನ ಜೀವನನೂ ಹೊಲಸಾಗ್ತದೆ. ನೋಡ್ರಿ, ನಾವು ಸೌಲಭ್ಯಗಳನ್ನು ಸಾಕಷ್ಟು ಪಡ್ಕೊಂಡಿವಿ.
ಸುಖದ ಸೌಲಭ್ಯಗಳು ಸಾಕಷ್ಟು ಪಡ್ಕೊಂಡಿವಿ, ಆದ್ರೆ ಅದರಿಂದ ನಮಗೆ ಸುಖ ಉಂಟಾಗ್ತಾ ಇಲ್ಲ. ಸುಖ ಆಗ್ತಾ ಇದೆ ಅಂತ ಭಾಸ ಆಗ್ತಾ ಇದೆ ಹೊರತು ಸುಖ ಉಂಟಾಗ್ತಾ ಇದೆ ಇಲ್ಲ, ಅದರಿಂದ ತೊಂದರೆನೇ ಆಗ್ತಾ ಇದೆ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ಸಾವುಗಳಾಗ್ತಾ ಇದ್ದಾವೆ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಅನೇಕ ಗಂಭೀರವಾದ ರೋಗಗಳಿಗೆ ನಾವು ತುತ್ತಾಗ್ತಾ ಇದ್ದೀವಿ. ಕಾರಣ ಈ ಸೌಲಭ್ಯಗಳು. ಕಲ್ಪನಾ ಒಂದು ಕಥೆಯೊಳಗೆ ಇದ್ರ ಕುರಿತು ಏನಂದ್ರೆ, ಒಬ್ಬ ರಾಜ ಇದ್ದಂತೆ, ಅವನು ತುಂಬಾ ಸೊಗಸಾದ ಅರಮನೆಯನ್ನ ಕಟ್ಟಿದ್ನಂತೆ. ರಾಜನು ಬಹಳ ಬುದ್ಧಿವಂತ, ತುಂಬಾ ಸೊಗಸಾದ ಅರಮನೆಯನ್ನ ಕಟ್ಟಿದ. ಆ ಅರಮನೆಯಲ್ಲಿ ಅವನ ಜೀವನ ಹೆಂಗಿತ್ತಂದ್ರೆ ಒಂಚೂರು ಕಷ್ಟ ಇರಲಿಲ್ಲ ಅಂತ ಅಂತ ಸುಖ ಸೌಲಭ್ಯಗಳು. ಚಿಟಿಕೆ ಹೊಡೆದ್ರೆ ಎಲ್ಲ ಆಳು ಕಾಳುಗಳು ಬಂದು ಕೆಲಸ ಮಾಡ್ತಿದ್ವು, ಎಲ್ಲ ಸುಖ ಸೌಲಭ್ಯಗಳು ಅಲ್ಲೇ ಇದ್ದವು ಅವನ ಅರಮನೆಯಲ್ಲಿ. ಅವನು ಏನ್ ಮಾಡ್ತಿದ್ನಂದ್ರೆ, ಹೊಟ್ಟೆ ತುಂಬ ಉಣ್ಣೋದು, ಕಣ್ತುಂಬ ನಿದ್ದೆ ಮಾಡೋದು, ಆರಾಮಾಗಿರೋದು ಮಾಡ್ತಾ ಇದ್ದ. ಸ್ವಲ್ಪ ಆಡಳಿತವನ್ನ ನೋಡ್ಕೊಳ್ತಾ ಇದ್ದ. ಹೀಗೆ ಮಾಡ್ತಾ ಇರೋದ್ರಿಂದ ಅವನಿಗೆ ಬೊಜ್ಜು ಹೆಚ್ಚಾಯ್ತು. ಬೊಜ್ಜು ಹೆಚ್ಚಾದ ನಂತರ ಸಮಸ್ಯೆಗಳು ಶುರುವಾಯ್ತು. ದೇಹ ದಪ್ಪಗಾಯ್ತು, ಸಮಸ್ಯೆಗಳು ಶುರುವಾಯಿತು. ಶುರುವಾದ ನಂತರ ಆ ಸ್ಥಾನದಲ್ಲಿರ್ತಕ್ಕಂಥ ವೈದ್ಯರು, ರಾಜ ವೈದ್ಯರು ಎಲ್ಲ ನೋಡಿದ್ರು, ಯಾವುದೇ ಚಿಕಿತ್ಸೆ ಕೊಟ್ಟರು ಸರಿಯಾಗಲಿಲ್ಲ. ಅನೇಕ ತೊಂದರೆಗಳು ಹೆಚ್ಚಾಗ್ತಾ ಹೋದವು. ರಾಜ ತಿನ್ನೋದೇನು ಕಡಿಮೆ ಮಾಡಲಿಲ್ಲ, ತೊಂದರೆಗಳು ಹೆಚ್ಚಾಗ್ತಾನೆ ಸಾಗೋದು. ಆಗ ರಾಜ ಡಂಗುರವನ್ನು ಸಾರಿಸ್ತಾನೆ, ಎಲ್ಲ ಕಡೆಗೆ ಡಂಗುರವನ್ನು ಸಾರಿಸ್ತಾನೆ. ಯಾರು ಉತ್ತಮವಾದ ಉಪಚಾರವನ್ನು ನೀಡ್ತಾರೆ, ಔಷಧಿಯನ್ನು ನೀಡ್ತಾರೆ, ಅವ್ರಿಗೆ ಅರ್ಧ ರಾಜ್ಯ ಬಿಟ್ಕೊಡ್ತೀನಿ ಅನ್ನೋ ಡಂಗುರವನ್ನು ಸಾರಿಸ್ತಾನೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ತನ್ನ ಪ್ರತಿನಿಧಿಗಳನ್ನು ಕರೆಸಿ ಈ ವಿಷಯವನ್ನ ಪ್ರಚುರಪಡಿಸ್ತಾನೆ. ಪಡಿಸಿದ ನಂತರ ಅನೇಕ ಜನರು ಬರ್ತಾರೆ, ಅವನ ಅನೇಕ ಔಷಧೋಪಚಾರಗಳನ್ನು ಮಾಡ್ತಾರೆ. ಮಾಡಿದ್ರು ಕೂಡ ಯಾವುದೇ ಫಲ ಸಿಗೋದಿಲ್ಲ. ಕೊನೆಗೆ ರಾಜ ತುಂಬಾ ಚಿಂತಿತನಾಗ್ತಾನೆ. ಚಿಂತಿತನಾದ್ರೂ ಕೂಡ ತಿನ್ನೋದು ಮಾತ್ರ ನಿಲ್ಲಿಸಿರೋಲ್ಲ, ಹಂಗೆ ಸಾಗ್ತಾ ಇದೆ. ಆತನ ತೂಕ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಆತನ ದೈಹಿಕ ತೊಂದರೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ತೂಕದೊಂದಿಗೆ ದೈಹಿಕ ತೊಂದರೆಗಳು ಕೂಡ ಹೆಚ್ಚಾಗ್ತದೆ, ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇದೆ. ಕೊನೆಗೆ ಆಸ್ಥಾನಕ್ಕೆ ಒಬ್ಬ ಬರ್ತಾನೆ. ಬಂದು ಅವನು ರಾಜರಿಗೆ ಹೇಳ್ತಾನೆ, ಮಹಾರಾಜರೇ, ನನ್ನ ಔಷಧಿ ತುಂಬಾ ಪ್ರಬಲವಾದದ್ದು. ಈ ಔಷಧಿಯನ್ನ ನೀವು ಸೇವಿಸಬೇಕಾದರೆ ನಿಮ್ಮ ಬೆವರ ಹನಿಯಲ್ಲಿ ಇದನ್ನ ಸೇರಿಸಿಕೊಂಡು ಸೇವಿಸಬೇಕು.
ಸುಮಾರು ಅರ್ಧ ಗ್ಲಾಸಿನಷ್ಟು ಬೆವರು ಹನಿಯನ್ನು ನೀವು ಸಂಗ್ರಹಿಸಿ ಅದರಲ್ಲಿ ಈ ಔಷಧಿಯನ್ನು ದಿನಕ್ಕೆ 2 ಬಾರಿ ಸೇವಿಸಬೇಕು. ಅಂದಾಗ ಮಾತ್ರ ನಿಮ್ಮ ರೋಗ ಗುಣವಾಗುತ್ತದೆ. ಕೇವಲ ನೀವು 15 ದಿನಗಳವರೆಗೆ ಈ ಪ್ರಯೋಗವನ್ನು ಮಾಡಿ ನೋಡಿದರೆ ಫಲಿತಾಂಶ ನಿಮಗೆ ಸಿಗ್ತದೆ. ನನ್ನ ಔಷಧಿಯ ಫಲಿತಾಂಶ 15 ದಿನಗಳ ನಂತರ ನಿಮಗೆ ಕಂಡುಬರ್ತದೆ. ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ನಿರಂತರವಾಗಿ ಈ ಔಷಧಿಯನ್ನು ಸೇವಿಸಬೇಕು. ಆದರೆ ಒಂದೇ ನನ್ನ ಷರತ್ತು ಏನಂದರೆ, ನಿಮ್ಮದೇ ಬೆವರ ಹನಿಯಲ್ಲಿ ಈ ಔಷಧಿಯನ್ನು ಸೇವಿಸಬೇಕು. ಮುಂಜಾನೆ ಅರ್ಧ ಗ್ಲಾಸು, ಸಾಯಂಕಾಲ ಅರ್ಧ ಗ್ಲಾಸ್ ಬೆವರ ಹನಿಯನ್ನು ನೀವು ನಿಮ್ಮದೇ ಬೆವರ ಹನಿಯನ್ನು ನೀವು ಸಂಗ್ರಹಿಸಿಕೊಳ್ಬೇಕು. ಅದರಲ್ಲಿ ಈ ಔಷಧಿ ಸೇರಿಸಿ ಸೇವಿಸಿದರೆ ನಿಮ್ಮ ಎಲ್ಲ ತೊಂದರೆಗಳು ನಿವಾರಣೆ ಆಗಿಬಿಡ್ತಾವೆ. ಅದಕ್ಕೆ ನಾನು ಜವಾಬ್ದಾರಿ, ನಾನು ಅದಕ್ಕೆ ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಖಾತ್ರಿ ಕೊಡ್ತೀನಿ ಅನ್ನೋ ಮಾತನ್ನ ವೈದ್ಯ ಹೇಳ್ತಾನೆ. ರಾಜನಿಗೆ ಸುಲಭ ಅನ್ನಿಸ್ತದೆ, ಜೀವ ಉಳಿದ್ರೆ ಸಾಕನ್ಸಿರ್ತದೆ. ಅದಕ್ಕಾಗಿ ರಾಜ ತುಂಬ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಬೆವರ ಹನಿಗಳನ್ನು ಸಂಗ್ರಹಿಸಲು ಆರಂಭಿಸ್ತಾನೆ. ಆ ಬೆವರ ಹನಿಗಳನ್ನು ಸಂಗ್ರಹಿಸಿ ಸಂಗ್ರಹಿಸಿ ಅರ್ಧ ಲೋಟ ಆದ ನಂತರ ಅದರಲ್ಲಿ ಔಷಧಿ ಸೇರಿಸಿ ತಗೊಳ್ತಾ ಹೋಗ್ತಾನೆ. ಒಂದು 15 ದಿನಗಳವರೆಗೆ ಅವನು ಇಲ್ಲಿ ಬದಲಾವಣೆ ಕಾಣಕ್ಕೆ ಶುರುವಾಗ್ತದೆ. ದೇಹ ಹಗುರಾಗ್ತಾ ಇದೆ, ಖುಷಿ ಆಗ್ತಾ ಇದೆ ಆತಗೆ. ದಿನೇ ದಿನೇ ದೇಹ ಹಗುರಾಗ್ತಾ ಇದೆ. ಆಗ ಖುಷಿ ಆಗ್ತದೆ ಆ ರಾಜನಿಗೆ, ತುಂಬ ಖುಷಿ ಆಗ್ತದೆ. ಮತ್ತಷ್ಟು ಚಟುವಟಿಕೆಯಿಂದ ತೊಡಗಿಸ್ಕೊಳ್ತಾ ಇದ್ದಾನೆ. ಒಂದು 15 ದಿನಗಳ ನಂತರ ಅವನ ದೇಹದ ತೂಕದಲ್ಲಿ ತುಂಬ ವ್ಯತ್ಯಾಸ ಆಗಿತ್ತು, ಅವನ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಆಗಿತ್ತು. ದೇಹದ ತೂಕ ಕಡಿಮೆ ಆಗಿತ್ತು, ಅವನ ಆರೋಗ್ಯದಲ್ಲಿ ಸುಧಾರಣೆ ಆಗಿತ್ತು. ಆ ಆಸ್ಥಾನಕ್ಕೆ ಬಂದು ಏನು ಔಷಧಿ ನೀಡಿದ್ನಲ್ಲ, ಆ ವೈದ್ಯರನ್ನ ಮತ್ತೆ ಕರೆಸಿದತ್ತ. ಆ ವೈದ್ಯರು ಬಂದರು, ನಿಮ್ಮ ಔಷಧಿ ತುಂಬ ಪರಿಣಾಮಕಾರಿಯಾಗಿದೆ, ನಾನೀಗ ತುಂಬ ಸ್ವಸ್ಥನಾಗಿದ್ದೇನೆ ಅನ್ನೋ ಮಾತನ್ನು ಹೇಳಿದಾನೆ. ಆಗ ಆ ವೈದ್ಯರು ಮತ್ತಿಷ್ಟು ಔಷಧಿಯನ್ನು ಕೊಟ್ಟು ಬೆವರ ಹನಿಯಲ್ಲಿ ಸೇವಿಸಲಿಕ್ಕೆ ಹೇಳ್ತಾರೆ. ಈ ರೀತಿಯಾಗಿ ಒಂದು 2-3 ತಿಂಗಳ ನಂತರ ಮತ್ತೆ ಆ ವೈದ್ಯರು ಆ ರಾಜನಿಗೆ ಹೇಳ್ತಾರೆ. ಆ ರಾಜ ತುಂಬ ಈಗ ಉಲ್ಲಸಿತನಾಗಿದ್ದಾನೆ, ಸೊಗಸಾಗಿದ್ದಾನೆ, ದೈಹಿಕ ಚಟುವಟಿಕೆಗಳಲ್ಲಿ ಆರಾಮಾಗಿ ಅವನು ಎಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸ್ತಾ ಇದ್ದಾನೆ. ಅವನಿಗೆ ಇನ್ನಿಲ್ಲದ ಖುಷಿ ಸಿಗ್ತಾ ಇದೆ. ರಾಜ ತುಂಬ ಸಂತೋಷ ಆಗಿದ್ದಾನೆ. ಆ ವೈದ್ಯರಿಗೆ ತನ್ನ ಅರ್ಧ ರಾಜ್ಯ ನೀಡಲು ಪಟ್ಟಾಭಿಷೇಕ ಮಾಡಲು ಕರೀತಾನೆ. ಕರೆದಾಗ ಆ ವೈದ್ಯ ಅಂತಾರೆ, ಮಹಾರಾಜರೇ, ಇದರಲ್ಲಿ ನನ್ನದೇನು ಪಾತ್ರ ಇಲ್ಲ. ನೀವು ನಿಮ್ಮ ಮೈಗಳತನದಿಂದಾಗಿ ನಿಮ್ಮ ದೈಹಿಕ ಶ್ರಮವನ್ನು ದೂರ ಮಾಡಿದ್ದಕ್ಕಾಗಿ ಬರೀ ಆಹಾರ ಸೇವನೆ ಮಾಡಿದ್ರಿ. ಆ ಸೇವಿಸಿದ ಆಹಾರದ ಸದುಪಯೋಗ ನೀವು ಮಾಡ್ಕೊಂಡಿರಲಿಲ್ಲ. ಅದರಿಂದ ಬೊಜ್ಜು ಉಂಟಾಗಿ ಅನಾರೋಗ್ಯ ಉಂಟಾಗಿತ್ತು. ಯಾವಾಗ ನೀವು ಬೆವರ ಹನಿಯನ್ನು ಹರಿಸಲಿಕ್ಕೆ ಬೆವರ ಹನಿ ಸುಮ್ಮ ಬರಲ್ಲ, ಪರಿಶ್ರಮದಿಂದ ಬೆವರ ಹನಿಯ ಯಾವಾಗ ನೀವು ಬೆವರ ಹನಿಯ ಸಂಗ್ರಹಿಸಲು ಆರಂಭಿಸಿದ್ರಿ ಆವಾಗಲೇ ನೀವು ಸರಿಯಾಗಿ ಹೋದ್ರಿ. ಅದರಲ್ಲಿ ನನ್ನದೇನಿಲ್ಲ, ನಿಮ್ಮ ಶ್ರಮನೇ ಮುಖ್ಯ ಕಾರಣ. ಹಾಗಾಗಿ ನೀವು ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರ್ಬೇಕು ಅನ್ನೋ ಮಾತನ್ನು ಆ ಆಸ್ಥಾನ ವೈದ್ಯರು ಹೇಳಿದ್ರಂತೆ. ಇದು ಕಲ್ಲಪ್ಪ ಅಣ್ಣ ನನಗೆ ಹೇಳಿದ್ರಂತೆ. ಇವತ್ತಿನ ದಿನಗಳಲ್ಲಿ ನಾವು ಚಿಕ್ಕ ನಮ್ಗೆ ತಿನ್ನಕ್ಕೆ ಸಾಕಷ್ಟು ಸಿಗ್ತಾ ಇದೆ. ತಿಂದಂತಹ ಆಹಾರವನ್ನು ನಾವು ಬೊಜ್ಜಾಗಿ ಪರಿವರ್ತನೆ ಮಾಡ್ಕೊಂಡು ಕುಂದ್ರಕತ್ತೀವಿ. ಆಹಾರದ ಕಲ್ಮಶ ಹೊರಗೆ ಹೋಗ್ತಾ ಇದೆ, ಆದ್ರೆ ಆಹಾರದ ಸತ್ವ ಬೊಜ್ಜಾಗ್ತಾ ಇದೆ. ಆ ಬೊಜ್ಜಾಗೋದನ್ನು ತಡಿಬೇಕು ಅಂತಂದ್ರೆ ನಾವು ಸೇವಿಸುವ ಆಹಾರದ ಜೊತೆ ಜೊತೆಗೆ ಶ್ರಮನೂ ನಮ್ದು ಇರಬೇಕು, ದೈಹಿಕ ಶ್ರಮನೂ ಇರಬೇಕು. ಹಂಗಂತೇಳಿ ಜಿಮ್ಮಿಗೆ ಹೋಗಿ ಸಿಕ್ಕಾಪಟ್ಟೆ ದೈಹಿಕ ಶ್ರಮದ ಕೆಲಸ ಮಾಡಿದರೆ ಅದೆಷ್ಟೋ ಜನರು ಆ ಅಸಮತೋಲನವಾದ ದೈಹಿಕ ಶ್ರಮದಿಂದ ಕೂಡ ಅನಾರೋಗ್ಯಕ್ಕೆ ಉಂಟಾಗ್ತಾ ಇದ್ದಾರೆ. ಏನಿಲ್ಲ, ನಮ್ಮ ಸಹಜವಾದ ದೈಹಿಕ ಶ್ರಮ ಉಂಟಾಗಬೇಕು. ನಾವು ಸೇವಿಸುವ ಆಹಾರದ ಶಕ್ತಿಗೂ ನಮ್ಮ ದೈಹಿಕ ಶ್ರಮಕ್ಕೂ ಒಂದು ಸಮತೋಲನ ಇತ್ತಂದ್ರೆ ನಮ್ಮ ಆರೋಗ್ಯ ಕೂಡ ಸಮತೋಲನವಾಗಿರ್ತದೆ. ಅದಕ್ಕಾಗಿ ಉತ್ತಮ ಆರೋಗ್ಯಕ್ಕಾಗಿ ಉತ್ತಮ ಆಹಾರದ ಜೊತೆಗೆ ಉತ್ತಮ ದೈಹಿಕ ಶ್ರಮನೂ ನಮಗೆ ಬೇಕು. ಧನ್ಯವಾದಗಳು.